ಸ್ಟಾರ್ಟ್. ಇವಾಗ ಕರ್ನಾಟಕ ಅಂದರೆ ವಿವಿಧ ಉತ್ತರ ಕನ್ನಡ, ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕ, ಅದಲ್ಲದೆ ನಮಗೆ ಬೇರೆ ಭಾಗಗಳಿವೆ. ಅಂದರೆ ಮಲೆನಾಡು, ಕರಾವಳಿ, ಮತ್ತು ಮಧ್ಯ ಕರ್ನಾಟಕ, ಮತ್ತು ಮೇಲ್ಗಡೆ ಬಯಲು ಸೀಮೆ, ಮತ್ತು ಈ ಹಳೆ ಮೈಸೂರು ಕಡೆ ಅಂತ ಇದೆ, ಮೈಸೂರು ಮಂಡ್ಯದ ಬೆಲ್ಟ್.
ಬಯಲುಸೀಮೆ.
ಸೊ ಈ ಎಲ್ಲ ಭಾಗದಲ್ಲೂ ಹವಾ ಇದು ವೆದರ್ ಇದೆಲ್ಲ, ಸಾರಿ, ಹಾಂ, ಇದು ಮಾನ್ಸೂನು ಇದೆಲ್ಲ ಬೇರೆ ಬೇರೆ ಪ್ಯಾಟರ್ನ್ಸ್ ಇದೆ. ಸೊ ಅದ್ರ ಬಗ್ಗೆ ನೀವು ಹೇಳಿ. ಅಂದರೆ ಅಲ್ಲಲ್ಲಿ ಯಾಕೆ ಒಂದು ನೀವು ನೋಡಿದರೆ ಮಲೆನಾಡು ಕರಾವಳಿಯಲ್ಲಿ ಅತಿ ಹೆಚ್ಚು ಮಳೆ ಬರುತ್ತೆ, ಅದೇ ಉತ್ತರ ಕರ್ನಾಟಕದಲ್ಲಿ ಸ್ವಲ್ಪ ಕಡಿಮೆ, ಕಡಿಮೆ ಅಂದ್ರೆ ತುಂಬ ಕಡಿಮೆ ಬರುತ್ತೆ ಕಂಪೇರ್ ಟು ಮಲೆನಾಡು. ಮತ್ತು ಹಳೆ ಮೈಸೂರಲ್ಲಿ ಓಕೆ, ಅಂದರೆ ಒಂದು ನೀವು ಹೇಳೋದಾಗೆ 800 mm ಆ ಥರ ಬರುತ್ತೆ ಮಳೆ. ಸೊ ಇದು ಯಾಕೆ ಅಂದರೆ ವಿವಿಧ ಚೇಂಜಸ್ ಇದೆ ಅಲ್ಲಿ?
ಅದಕ್ಕೆ ಸಾಕಷ್ಟು ಕಾರಣಗಳಿದೆ.
ಅದೇ ಮುಖ್ಯ ಕಾರಣ ಅಂತ ಹೇಳಿ.
ಮುಖ್ಯ ಕಾರಣ ಅಂತ ಹೇಳಿದ್ರೆ, ನೀವು ಕೇಳೋ ಪ್ರಶ್ನೆ ಪ್ರಕಾರ ಉಡುಪಿಯಲ್ಲಿ ಜಾಸ್ತಿ ಮಳೆ ಯಾಕೆ ಬರ್ತದೆ ಅಂತ. ಸೊ ಉಡುಪಿಯಲ್ಲಿ ಮಳೆ ಜಾಸ್ತಿ ಯಾಕೆ ಬರುತ್ತೆ ಅಂದ್ರೆ, ಒಂದು ಕಡೆ ಸಮುದ್ರ. ಈಗ ಮಳೆಗಾಲದ ಸಾಧಾರಣ ಮೇ 20ರ ನಂತರ ಬರೋಬ್ಬರಿ ಒಂದು ಆಗಸ್ಟ್ 20ರ ತನಕ ಈ ನಾವು ಸೌತ್ ವೆಸ್ಟ್ ಮಾನ್ಸೂನ್ ಅಂತ ಹೇಳ್ತೇವೆ.
ಸಮುದ್ರ. ಹ್ಮ್ ಹ್ಮ್
ಸೌತ್ ವೆಸ್ಟ್ ಮಾನ್ಸೂನ್ ಅಂದ್ರೆ ಸೌತ್ ವೆಸ್ಟ್ ಡೈರೆಕ್ಷನ್ ಇಂದ ಮೋಡಗಳು ಅರೇಬಿಯನ್ ಸಮುದ್ರ, ಇಂಡಿಯನ್ ಓಷನ್ ನಿಂದೆಲ್ಲ ಅಕ್ಯುಮುಲೇಟ್ ಆಗಿ, ಸಾಮಾನ್ಯವಾಗಿ ಮಾರಿಷಿಯಸ್, ಈ ಲಕ್ಷದ್ವೀಪ ಅಲ್ಲಿಂದ ಸಹ ಮಾಯಿಶ್ಚರ್ ಅಕ್ಯುಮುಲೇಟ್ ಆಗಿ ಅದು ಈ ಮಂತ್ ಅಲ್ಲಿ Karnataka, I mean India's west coast ಅಲ್ಲಿ ಪ್ರವೇಶ ಆಗುತ್ತೆ.
ಹಾಂ, ಸಂದೇಶ್ ಮಾನ್ಸೂನ್. ಕರೆಕ್ಟ್. ಹ್ಮ್ ಹ್ಮ್
ಪ್ರವೇಶ ಆದಾಗ ಏನಾಗುತ್ತೆ ಅಂದ್ರೆ ಕರಾವಳಿ ಪ್ರದೇಶಕ್ಕೆ ಸರಿಯಾಗಿ ಮಳೆ ಬೀಳುತ್ತೆ. ಈ ಉಡುಪಿ, ಮಂಗಳೂರು, ಉತ್ತರ ಕನ್ನಡ, ಈ ಕಾಸರಗೋಡು ಆಗಲಿ, ಇಲ್ಲ ಕೊಂಕಣ್ ಸೈಡ್ ಆಗಲಿ ಸರಿಯಾಗಿ ಮಳೆ ಬೀಳುತ್ತೆ.
ಕರೆಕ್ಟ್. ಹ್ಮ್ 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 ಕೊಂಕಣ.
ಆದರೆ ಮತ್ತೆ ಈ ಪೂರ್ವ ದಿಕ್ಕಿಗೆ ಹೋದಾಗ ಪಶ್ಚಿಮ ಘಟ್ಟಗಳು ಸಿಗುತ್ತೆ.
ಕರೆಕ್ಟ್
ಪಶ್ಚಿಮ ಘಟ್ಟದಲ್ಲಿ ಏನಾಗುತ್ತೆ ಅಂದ್ರೆ, ಪಶ್ಚಿಮ ಘಟ್ಟವು ಒಂದೇ ತರ ಇಲ್ಲ. ನೀವು ಮಹಾರಾಷ್ಟ್ರದಿಂದ ಅದು ಗುಜರಾತಿನ ತಾಪಿ ಹೊಳೆಯಿಂದಾಗಿ ಕೇರಳದ ಕನ್ಯಾಕುಮಾರಿವರೆಗೆ ಇದೆ.
ಕರೆಕ್ಟ್. ಹ್ಮ್ ಕುಮಾರಿ.
ಆದ್ರೆ ಅದು ಒಂದೇ ಲೈನ್ ತರ ಇಲ್ಲ ಅದು.
ಕರೆಕ್ಟ್.
ಈಗ ಮಹಾರಾಷ್ಟ್ರದಲ್ಲಿ ಹೇಗಿದೆ ಅಂದ್ರೆ ಅದು ಪರ್ವತ ಶ್ರೇಣಿಗಳಾಗಿದೆ, ಶಾರ್ಪ್ ಸ್ಟೀಪ್ ಆಗಿದೆ.
ಹ್ಮ್ ಹಾಂ, ಕರೆಕ್ಟ್.
ಅದೇ ನೀವು ಕರ್ನಾಟಕ ಮತ್ತೆ ಗೋವಾ ಕಡೆ ಬಂದ್ರೆ ಮೌಂಟೇನ್ಸ್ ಒಂಥರ ಕ್ಲಿಫ್ ತರ ಇದೆ, ಕ್ಲಿಫ್ ಇದೆ, ಯೂನಿಫಾರ್ಮ್ ಇಲ್ಲ ಪ್ಯಾಟರ್ನ್.
ಯೂನಿಫಾರ್ಮ್ ಇಲ್ಲ.
ಹಾಗೆ ನೀವೀಗ ಉತ್ತರ ಕನ್ನಡದಿಂದ ಹಿಡಿದು ನೀವು ನೆಕ್ಸ್ಟ್ ಬರ್ತೀರಾ ಶಿವಮೊಗ್ಗ ಜಿಲ್ಲೆಗೆ. ಶಿವಮೊಗ್ಗ ಜಿಲ್ಲೆ ಜೋಗ ಫಾಲ್ಸ್ ಎಲ್ಲ ಬರುತ್ತೆ. ಅಲ್ಲೊಂದು ಪರ್ವತ ಶ್ರೇಣಿಗಳ ತರ ಇರುತ್ತೆ.
ಶರಾವತಿ ವ್ಯಾಲಿ.
ಅಂದ್ರೆ ಒಂದು 100 ಕಿಲೋಮೀಟರ್ ಪರ್ವತ ಶ್ರೇಣಿ ಇರುತ್ತೆ.
ಅದು ಹೇಳ್ತಾರೆ.
ಅಲ್ಲಿ ಮೋಡ ಅಲ್ಲಿ ಹೇಗಿರುತ್ತೆ ಅಂದ್ರೆ ಮೋಡ ಬರುತ್ತೆ, ಬಟ್ ಮೋಡ ಪಶ್ಚಿಮ ಘಟ್ಟಕ್ಕೆ ಹೋಗ್ಬೇಕು ಅಂದ್ರೆ ಮೇಲ್ ಪಶ್ಚಿಮ ಘಟ್ಟದ ದಾಟಿ ಬಯಲುಸೀಮೆಗೆ ಬರ್ಬೇಕಾದ್ರೆ ಫೋರ್ಸ್ ಇರಬೇಕು.
ಪ್ರೆಷರ್ ಇರಬೇಕು, ಗಾಳಿ ಫೋರ್ಸ್ ಇರಬೇಕು. ಕರೆಕ್ಟ್.
ಇವಾಗ ತುಂಬಾ ಪ್ರೆಷರ್ ಇರುವಂತಹ ಗಾಳಿ, ಏನ್ ಹೇಳ್ತಾರೆ, ಮಾನ್ಸೂನ್ ಇದು ಕ್ಲೌಡ್ ಸಿಸ್ಟಮ್ ಇರೋದು, ಅದು ಹೋಗುತ್ತೆ.
ಹ್ಮ್ ಹ್ಮ್
ಅದು ಪಶ್ಚಿಮ ಘಟ್ಟ ಹಾರ್ಕೊಂಡು ಹೋಗುತ್ತೆ, ಅದು ಪಾಸ್ ಆಗಿ ಹೋಗುತ್ತೆ ಸಾಮಾನ್ಯವಾಗಿ.
ಪಾಸ್ ಆದ್ಮೇಲೆ ಆ ಕಡೆ
ಯಾಕಂದ್ರೆ ಹೈಟ್ ಡಿಫರೆನ್ಸ್ ಇದೆ, 700 600ರಿಂದ 700 800 ಮೀಟರ್ ತನಕನೇ ಇದೆ.
ಹೈಟ್ ಡಿಫ್ರೆನ್ಸ್. ಹಾಂ ಹಾಂ.
ಇದು ಉತ್ತರ ಕನ್ನಡ ಸೈಡು 600 ಮೀಟರ್ ತನಕ ಇದ್ರೆ ಹೈಟು.
ಹ್ಮ್ ಹ್ಮ್
ಸಕಲೇಶ್ಪುರ ಎಲ್ಲಿ ಈ ಬೆಟ್ಟಗಳೆಲ್ಲ ಇದಾವಲ್ಲ, ಈ ಗುಂಡ್ಯ ಅರಣ್ಯದಿಂದ ಇಲಾಖೆಯಿಂದ ಪುಷ್ಪಗಿರಿಯಿಂದ ಹಿಡಿದು ಈಚೆ ಆಗುಂಬೆಯಿಂದ ಆ ಬೆಟ್ಟ ಪರ್ವತ ಶ್ರೇಣಿಗಳೆಲ್ಲ 600 ಮೀಟರ್ ಶುರುವಾಗಿ 900 ಮೀಟರ್ ತನಕ ಹೋಗುತ್ತೆ ಮಡಿಕೇರಿ ಹತ್ರ ಹತ್ರ ಬರುವಾಗ.
ಸಣ್ಣ ಒಂಬತ್ತು ಬೆಟ್ಟ ಸುಮಾರು ಇದೆ ಆ ಕಡೆ. ಹ್ಮ್ ಹ್ಮ್ ಹ್ಮ್
ಏನಾಗುತ್ತೆ ಅಂದ್ರೆ 600 ಮೀಟರ್ ಇರ್ಬೇಕಾದ್ರೆ ವಿಂಡ್ ಹೆಚ್ಚು ಇದು ಬೇಡ, ಅದಕ್ಕೆ ಬೇಕು, ತುಂಬಾನೇ ಬೇಕು.
ಹ್ಮ್ ಹ್ಮ್ ಹ್ಮ್
600 ಮೀಟರ್ ದಾಟ್ಕೊಂಡು ಹೋಗ್ಬೇಕು, ಅಬೌವ್ ಸಿ ಲೆವೆಲ್ ಮೇಲೆ ಹತ್ಬೇಕು ಅಂದ್ರೆ ಅದಕ್ಕೆ ಪ್ರೆಷರ್ ಫೋರ್ಸ್ ಬೇಕು.
ಹೌದು. ಹ್ಮ್ ಹ್ಮ್
900 ಮೀಟರ್ ಬರ್ತಾ ಬರ್ತಾ ಅದಕ್ಕೆ 800-900 ಮೀಟರ್ ಮತ್ತೆ ಮತ್ತೆ ಕಮ್ಮಿ ಆಗೋಗುತ್ತೆ ಅದು.
ಕಮ್ಮಿ ಆಗ್ತಾ ಹೋಗುತ್ತೆ.
ಯಾಕಂದ್ರೆ ಮತ್ತೆ ಸ್ಟ್ರೆಂತ್ ಬೇಕು ಅದಕ್ಕೆ, ಅಷ್ಟು ಇರಲ್ಲ ಸಾಮಾನ್ಯವಾಗಿ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಸೊ ಏನಾಗುತ್ತೆ ಅಂದ್ರೆ ಒಂದ್ ಸೈಡು ಇದು ರೈನ್ ಫಾಲ್ ರೀಜನ್ ಆಗುತ್ತೆ.
ಹಾಂ
ರೈನ್ ಫಾಲ್ ರೀಜನ್ ಅಂದ್ರೆ ವೆಸ್ಟರ್ನ್ ಘಾಟ್ಸಿಗೆ ವೆಸ್ಟರ್ನ್ ಆಗಿರೋ ಜಾಗ, ಪಶ್ಚಿಮ ಘಟ್ಟಕ್ಕೆ ಪಶ್ಚಿಮವಾಗಿರೋ ಜಾಗ ಉಡುಪಿ ಜಿಲ್ಲೆ.
ಕರೆಕ್ಟ್. ಹಾಂ ಹಾಂ.
ಉಡುಪಿ ಜಿಲ್ಲೆ ಅದರದ್ದು ಪೂರ್ವ ದಿಕ್ಕಿನಲ್ಲಿರುವಂತಹ ಈ ಶಿವಮೊಗ್ಗ, ಚಿತ್ರದುರ್ಗ ಈ ಜಿಲ್ಲೆ,
ಈ ಹಾ, ಇಲ್ಲ, ಉಡುಪಿಗೆ ನೋಡಿದ್ರೆ ನೀವು, ಉಡುಪಿ ನೋಡಿದ್ರೆ ಈ ಕಡೆ ಉತ್ತರ ಕನ್ನಡ, ಈ ಕಡೆ ಶಿವಮೊಗ್ಗ ಬರುತ್ತೆ, ಈ ಕಡೆ ಚಿಕ್ಕಮಗಳೂರು, ಈ ಕಡೆ ನಿಮಗೆ ದಕ್ಷಿಣ ಕನ್ನಡ.
ಮಂಗಳೂರು, ದಕ್ಷಿಣ ಕನ್ನಡ.
ಸೊ ಇದೆಲ್ಲದೂ ನೋಡಿದ್ರೆ ನೀವು ಎಲ್ಲ ಮಲೆನಾಡು ಮತ್ತೆ ಪರ್ವತಗಳು ಇರೋ ಜಾಗ.
ಎರಡನೇದಾಗಿ ಉಡುಪಿ ಜಿಲ್ಲೆ ಸಾಮಾನ್ಯವಾಗಿ ಪ್ಲೇನ್ ಆಗಿದೆ ಬೇರೆ ಡಿಸ್ಟ್ರಿಕ್ಟಿಗೆ ಹೋಲಿಸಿದ್ರೆ.
ಹಾ ಹಾ ಸೇಮ್ ಯೂನಿಫಾರ್ಮ್.
ಉತ್ತರ ಕನ್ನಡದಲ್ಲಿ ಏನಾಗುತ್ತೆ, ಪರ್ವತ ಶ್ರೇಣಿಗಳು ಸಮುದ್ರಕ್ಕೆ ತಾಟ್ಕೊಂಡಿರುತ್ತೆ.
ಹಾ ಹಾ, ನೋಡಿ, ಕರೆಕ್ಟ್
ನೀವು ಕಾರವಾರ ನೋಡಿರ್ಬೋದು, ಅಂಕೋಲ ನೋಡಿರ್ಬೋದು. ಆದರೆ ಉಡುಪಿ ಜಿಲ್ಲೆ ಸಾಮಾನ್ಯವಾಗಿ ಪ್ಲೇನ್ ಆಗಿದೆ.
ಕರೆಕ್ಟ್.
ಸೊ ಪ್ಲೇನ್ ರೀಜನ್ ಅಲ್ಲಿ ರೈನ್ ಅಕ್ಯುಮುಲೇಟ್ ಆಗೋಕೆ ಜಾಸ್ತಿ ಸಿಗುತ್ತೆ, ಯೂನಿಫಾರ್ಮ್ ಆಗಿ ಬೀಳುತ್ತೆ.
ಯೂನಿಫಾರ್ಮ್ ಯೂನಿಫಾರ್ಮ್ ಆಗಿ ಬೀಳುತ್ತೆ, ಕರೆಕ್ಟ್.
ಅದು ಒಂದು. ಇದಕ್ಕೆ ತುಂಬಾ ಪುರಾವೆಗಳೇನಿಲ್ಲ, ಬಟ್ ಇದು ಸಾಮಾನ್ಯವಾಗಿ ವೈದ್ಯರು ಒಂದು ಗೆಸ್ ಅನ್ನು ಮಾಡಿದ್ದಾರೆ, ಈ ತರ ಆಗಿರ್ಬೋದು.
ಹಾ, ಕರೆಕ್ಟ್. ಹಾ ಹಾ. ಸೊ ಆದರೆ ಹ್ಮ್
ಎರಡನೇದಾಗಿ ನೀವು ಮ್ಯಾಪ್ ಓಪನ್ ಮಾಡಿದರೆ ಮಹಾರಾಷ್ಟ್ರದಿಂದ ಹಿಡಿದು
ಹ್ಮ್ ನೋಡೋಣ. ಹಾ, ಹ್ಮ್.
ಇಲ್ಲಿ ನಮ್ಮ ಅಲ್ಲ, ಅದು ಹೇಳ್ತೇನೆ ನೋಡಿ, ಬೈಂದೂರು ತನಕ ವೆಸ್ಟರ್ನ್ ಘಾಟ್ಸ್ ಅಂಡ್ ಸಮುದ್ರಕ್ಕೆ ಹೆಚ್ಚು ಡಿಸ್ಟೆನ್ಸ್ ಇಲ್ಲ.
ಕನ್ಯಾಕುಮಾರಿ ಕೆಳಗಡೆ. ಹಾ.
ಕೆಲವೊಂದ್ ಕಡೆ 10 ಕಿಲೋಮೀಟರ್, ಕೆಲವೊಂದ್ ಕಡೆ 30-40 ಕಿಲೋಮೀಟರ್, ಮಧ್ಯೆ ಮಧ್ಯೆ ಮೌಂಟೇನ್ಸ್ ಇದೆ.
ಹ್ಮ್ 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 ಕರೆಕ್ಟ್
ಉಡುಪಿಯಲ್ಲಿ ಏನಾಗುತ್ತೆ ಅಂದ್ರೆ ಆ ಮೌಂಟೇನ್ಸು ಮತ್ತೆ ಈಸ್ಟ್ ಕಡೆ ಹೋಗ್ಬಿಡುತ್ತೆ.
ಕರೆಕ್ಟ್.
ಈಸ್ಟ್ ಕಡೆ ಒಂದು ಅದು ಫೋರ್ಟ್, ಸೊ ಫುಟ್ ಹಿಲ್ಸ್ಗೆ ಮತ್ತೆ ಸೀ ಶೋರ್ಗೆ 60 ಕಿಲೋಮೀಟರ್ ಇದೆ.
ಹ್ಮ್. 60 ಕಿಲೋಮೀಟರ್ಸ್ ಇದೆ.
ಅದಲ್ಲದೆ ಆ ಮೌಂಟೇನ್ಸು ಏನಾಗುತ್ತೆ ಅಂದ್ರೆ ಉಡುಪಿ ಡಿಸ್ಟ್ರಿಕ್ಟ್ ಬರ್ಬೇಕಾದ್ರೆ ಸ್ಪ್ರೆಡ್ ಔಟ್ ಆಗಿಬಿಡುತ್ತೆ.
Correct.
So the width length of Western Ghats 2500 kilometer ಇದೆ ಫ್ರಮ್ ಮಹಾರಾಷ್ಟ್ರ ಟು ಇದು ಕೇರಳ ಕನ್ಯಾಕುಮಾರಿ ತನಕ.
ಹ್ಮ್ ಹ್ಮ್. ಕನ್ಯಾಕುಮಾರಿ ಕೇರಳ.
ಆದ್ರೆ ವಿಡ್ತ್ ಏನಾಗುತ್ತೆ ಅಂದ್ರೆ ವಿಡ್ತ್ ಫ್ರಮ್ ಮಹಾರಾಷ್ಟ್ರದಿಂದ ನೀವು ಇಲ್ಲಿ ಬೈಂದೂರು ತನಕ ಬರುವಾಗ width is ರಫ್ಲಿ 100 to 150 kilometers plus ಸಮುದ್ರ ತಾಕೊಂಡಿರುತ್ತೆ.
hmm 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 ಹ್ಮ್.
ಆದ್ರೆ ಉಡುಪಿ ಬಂದಾಗ ವೆಸ್ಟರ್ನ್ ಘಾಟ್ಸ್ ಫುಟ್ ಹಿಲ್ಸ್ ಇಂದ ಸಮುದ್ರ ತನಕ 60 ಕಿಲೋಮೀಟರ್ ಪ್ಲೇನ್ ರೀಜನ್ ಇದೆ.
ಕರೆಕ್ಟ್.
ಅದಾದ್ಮೇಲೆ ವೆಸ್ಟರ್ನ್ ಘಾಟ್ಸ್ ಸ್ಪ್ರೆಡ್ ಔಟ್ ಆಗ್ಬಿಡುತ್ತೆ.
ಹ್ಮ್.
ಸಾಮಾನ್ಯವಾಗಿ ಸ್ಪ್ರೆಡ್ ಔಟ್ ಆಗ್ಬಿಟ್ಟು ಆಗುಂಬೆಯಲ್ಲಿ ಮಳೆ ಬರುತ್ತೆ, 500 ಮೀಟರ್ಸ್ ಇದೆ ಅಬೌವ್ ಸಿ ಲೆವೆಲ್.
ಕರೆಕ್ಟ್. ಹಾಂ.
ಅದಾದ ನಂತರ ಮತ್ತೆ ನೀವು ಮುಂದೆ ಹೋದ್ರೆ ಆಗುಂಬೆಯಿಂದ ಮತ್ತೆ ಈಶಾನ್ಯ ದಿಕ್ಕಕ್ಕೆ ಹೋದ್ರೆ ನಿಮಗೆ ತೀರ್ಥಹಳ್ಳಿ ಸಿಗುತ್ತೆ. ಅಲ್ಲಿ ಸಾಕಷ್ಟು ಬೆಟ್ಟಗಳಿದೆ.
ಹಾಂ.
ಇನ್ನು ಕೊಪ್ಪ, ಕೊಪ್ಪ ಆದ್ರೆ ನೀವು ಕೊಪ್ಪ ಅಷ್ಟು ಬರುತ್ತೆ.
ಶೃಂಗೇರಿ, ಕೊಪ್ಪ. ಹ್ಮ್.
ಕೊಪ್ಪದಿಂದ ಮತ್ತೆ ನೀವು ಈ ಈಶಾನ್ಯ ದಿಕ್ಕಕ್ಕೆ ಹೋದ್ರೆ ನಿಮಗೆ ಸಿಗೋದು ಈ ಮುಳ್ಳಯ್ಯನಗಿರಿ ಬೆಟ್ಟ, ಈ ಬಾಬಾ ಬುಡನ್ಗಿರಿ ಬೆಟ್ಟಗಳು, ಶ್ರೇಣಿಗಳು ಸಿಗುತ್ತೆ.
ಹ್ಮ್. ಮತ್ತು ಹೈಟ್ ಇರುತ್ತೆ. ಎಸ್. ಬಾಬಾ ಬುಡನ್ಗಿರಿ ಎಲ್ಲ ಬರುತ್ತೆ. ಚಿಕ್ಕಮಗಳೂರು ಮೇನ್ ಬೆಟ್ಟ ಎಲ್ಲ ಇರುತ್ತೆ.
ಬರೋಬ್ಬರಿ ಇವೆಲ್ಲ 2000, 1500, 800, 2000 ಮೀಟರ್ ತನಕ ಇದೆ.
ಮತ್ತು ಹೈಟ್ ಇಡಲ್ಲ. ಸೊ ಅದು ಇನ್ನೂ ಬ್ಲಾಕ್ ಮಾಡುತ್ತೆ.
ಇನ್ನೂ ಬ್ಲಾಕ್ ಮಾಡುತ್ತೆ ಅದು. ಸೊ ಮಲೆನಾಡಿಗೂ ಸಿಗುತ್ತೆ, ಉಡುಪಿಗೂ ಸಿಗುತ್ತೆ ಸೊ ಮಳೆ.
ಅವಾಗ ಮಲೆನಾಡಿಗೆ ಸಿಗುತ್ತೆ ನಿಮಗೆ. ಸಿಗುತ್ತೆ. ಹಾ, ಕಾಮನ್.
ಸೊ ಏನಾಗುತ್ತೆ ಅಂದ್ರೆ ಬೇರೆ ಕಡೆ width of Western Ghats maximum 100 150 kilometer ಒಳಗಡೆ ಇದ್ರೆ, ಉಡುಪಿ ಸೀ ಶೋರ್ ಇಂದ ಹಿಡಿದು ನೀವು ಮುಳ್ಳಯ್ಯನಗಿರಿ, ಚಿಕ್ಕಮಗಳೂರು ಸಿಟಿ ತನಕನೂ ಬರುತ್ತೆ ವೆಸ್ಟರ್ನ್ ಘಾಟ್ಸ್.
ಹ್ಮ್ ಹ್ಮ್ ಹ್ಮ್. ಕರೆಕ್ಟ್.
ಆಮೇಲೆ ಅದು ವೆಸ್ಟರ್ನ್ ಘಾಟ್ಸ್ ಮತ್ತು ಕಡೂರವರೆಗೂ ಸ್ವಲ್ಪ ಸ್ವಲ್ಪ ಅದು ಫುಟ್ ಹಿಲ್ಸ್ ಇದೆ.
ಕಡಲ ಬಯಲುಸೀಮೆ ಸ್ಟಾರ್ಟ್ ಆಗುತ್ತೆ.
ಬಯಲುಸೀಮೆ ಸ್ಟಾರ್ಟ್ ಆಗುತ್ತೆ, ನಿಧಾನಕ್ಕೆ ಸ್ಟಾರ್ಟ್ ಆಗುತ್ತೆ, ಬೆಟ್ಟಗಳು ಮುಗಿದು ಮುಗಿದು.
ಬಟ್ ಇದು ಟೆಕ್ನಿಕಲಿ ಏನಂದ್ರೆ ವೆಸ್ಟರ್ನ್ ಘಾಟ್ಸ್ ತೆಗೆದ್ಬಿಟ್ಟು ಇರೋ ಮಳೆ ಎಲ್ಲ ನಮ್ಗೆ ಸಿಗತ್ತೆ, ಅದು ಬಿಟ್ಟಿರೋ ಮಳೆ ಮಾತ್ರ ಇವ್ರಿಗೆ ಸಿಗತ್ತೆ ಬಯಲುಸೀಮೆಗೆ.
ಹಾ ಹಾ ಆಚೆ ಹೋಗುತ್ತೆ. ಯಾವ್ದು ವಿಂಡ್ ಫೋರ್ಸ್ ಸಫಿಷಿಯೆಂಟ್ ಆಗಿದ್ರೆ.
ಅದು ಅದು ಸೌತ್ ಈಸ್ಟ್, ಸೌತ್ ವೆಸ್ಟ್ ಮಾನ್ಸೂನ್ ಮಾತ್ರ. ಈಗ ಬೇರೆ ಮಾನ್ಸೂನ್ ಅದು ಬೇರೆ ಅವ್ರಿಗೆ ಸಿಗುತ್ತೆ, ಅದು ನಮ್ಗೆ ಸಿಗಲ್ಲ ಕೆಲವೊಂದು.
ಅವ್ರಿಗೆ ಸಿಗುತ್ತೆ, ಅವ್ರಿಗೆ ಎಲ್ಲರಿಗೂ ಸಿಗುತ್ತೆ. ನಾರ್ತ್ ಈಸ್ಟ್ ಅಲ್ಲ, North East monsoon is not same as South West monsoon.
ಇವಾಗ ಚೆನ್ನೈಯಿಂದ ಸ್ಟಾರ್ಟ್ ಆಗುತ್ತೆ. But rainfall ಜಾಸ್ತಿ ಇರಲ್ಲ.
North East ಅಲ್ಲ, ಸಾರಿ, ನಾರ್ತ್ ವೆಸ್ಟ್ ಮಾನ್ಸೂನ್ ಬೇರೆ ತರ ಇದೆ. ಯಾಕಂದ್ರೆ ರೀಸನ್ ಇದೆ ಅದಕ್ಕೆ. Arabian Sea significantly cooler compare to Bay of Bengal. So ಎರಡು ಮಾನ್ಸೂನ್ ಸಿಸ್ಟಮ್ಸ್ ಸಿಕ್ಕಾಪಟ್ಟೆ ಡಿಫ್ರೆನ್ಸ್ ಇದೆ, ಒಂದೇ ತರ ಇರಲ್ಲ.
ಡಿಫ್ರೆಂಟ್. ಅದಕ್ಕೆ ಸೌತ್ ವೆಸ್ಟ್ ಮಾನ್ಸೂನ್ ಅಂದ್ರೆ ಇಡೀ ಇಂಡಿಯಾದಲ್ಲೇ ಜಾಸ್ತಿ ರೈನ್ಫಾಲ್ ತರ south west monsoon.
S S
So ಅಂದ್ರೆ ಇದು ಮೇನ್ ರೀಸನ್ ಉಡುಪಿಯಲ್ಲಿ ಮಳೆ ಜಾಸ್ತಿ ಬರುತ್ತೆ.
ಎಸ್.
ಕರೆಕ್ಟ್. ಸೊ ಇವಾಗ ಬಯಲುಸೀಮೆ ಅವ್ರಿಗೆ ಪಾಪ, ಅಂದ್ರೆ ನಮ್ಗೆ ಇಂಡೈರೆಕ್ಟ್ಲಿ ನಾವು ಬಿಟ್ಟಿರೋದು
ಈಗ ನೀವು ಹೇಳಿದ್ರಲ್ಲ, ಮೈಸೂರು ರೀಜನ್ ಕಡೆ ಯಾಕೆ ಮಳೆ ಬರುತ್ತೆ ಸ್ವಲ್ಪ ಜಾಸ್ತಿ ಕಂಪೇರ್ ಟು ನಾರ್ತ್ ಸೈಡ್, ಅದಕ್ಕೊಂದು ರೀಸನ್ ಇದೆ.
ಮೈಸೂರು.
ಈಗ ನೀವು ಮಂಗಳೂರಿಂದ ದಕ್ಷಿಣವಾಗಿ ಬಂದರೆ ನಿಮಗೆ ಕೊಡಗು ಜಿಲ್ಲೆ ಸಿಗುತ್ತೆ, ವೆಸ್ಟರ್ನ್, ಅದು ಎಲ್ಲ ವೆಸ್ಟರ್ನ್ ಘಾಟ್ಸ್ ಸಿಗುತ್ತೆ.
ಪುಷ್ಪಗಿರಿ
ಅಲ್ಲಿ ಪುಷ್ಪಗಿರಿ ಬರುತ್ತೆ, ಇನ್ನೊಂದು ಅದು ತುಂಬ ಫೇಮಸ್ ಪ್ಲೇಸ್ ರಾಣಿಪುರಂ ಬರುತ್ತೆ, ಕಾಸರಗೋಡು ಬಾರ್ಡರ್ ಬರುತ್ತೆ, ಭಾಗಮಂಡಲ ಅದೆಲ್ಲ ಬರುತ್ತೆ, ತಲಕಾವೇರಿ ಎಲ್ಲ ಬರುತ್ತೆ, ವೆಸ್ಟರ್ನ್ ಘಾಟ್ಸ್ ಬರುತ್ತೆ.
ಸುಮಾರು ಇದೆ. ಕಾಸರಗೋಡು, ಹಾ, ಅದ ಸುಮಾರು ಇದೆ.
ಮತ್ತೆ ಕೆಳಗೆ ಹೋಗುತ್ತೆ ಅದು ವಯನಾಡ್ ತನಕ ಹೋಗುತ್ತೆ.
ಕರೆಕ್ಟ್.
ವಯನಾಡಲ್ಲಿ
ಕಣ್ಣೂರ, ಸಾರಿ, ಅದು ಮುನ್ನಾರ್,
ಅಲ್ಲ, ಮುನ್ನಾರ್ ಮತ್ತೆ ಮುಂದೆ ಬರುತ್ತೆ, ಮುನ್ನಾರ್ ಅಲ್ಲ, ಊಟಿ ಬರುತ್ತೆ ಮತ್ತೆ ಮುಂದೆ. ಊಟಿಲಿ ಏನಾಗುತ್ತೆ, ಎರಡು Western Ghats and Eastern Ghats intersect ಆಗುತ್ತೆ.
intersect.
ಸೊ ಪ್ಲಸ್ ಅದು ಕೆಳಗಡೆ ಪಾಲಕ್ಕಾಡ್ ಗ್ಯಾಪ್ ಇದೆ.
ಆ ಪಾಲಕ್ಕಾಡ್ಗೆ ಅದು ಅವ್ರಿಗೆ ಬೆನಿಫಿಟ್.
ಪಾಲಕ್ಕಾಡ್ ಗ್ಯಾಪ್ ಇಂದ ವಿಂಡ್ಸ್ ಬರ್ತಾ ಇರುತ್ತೆ. ಪ್ಲಸ್ ಇದು ಈಸ್ಟರ್ನ್ ಘಾಟ್ಸ್ ಮೌಂಟೇನ್ ಇದು ಬರುತ್ತಲ್ಲ, ಎರಡು ಒಂಥರ ಇಂಟರ್ಸೆಕ್ಟ್ ಆಗೋ ರೀಜನ್ ಅಲ್ಲಿ ಮಳೆ ಜಾಸ್ತಿ ಬರುತ್ತೆ ಮೈಸೂರು ರೀಜನ್ಗೆ.
ಇಂಟರ್ಸೆಕ್ಟ್ ಆಗೋದು.
ಮೈಸೂರು ರೀಜನ್ಗೆ ಅಂತೂ ಮಳೆ ಜಾಸ್ತಿ ಬರುತ್ತೆ.
ಅದು ಹಳೆ ಮೈಸೂರು.
ಹಳೆ ಮೈಸೂರು ಜಾಸ್ತಿ ಬರುತ್ತೆ. ಕಾವೇರಿ
ಕಾವೇರಿ ಕಣಿವೆ, ಕಾವೇರಿ ಕಣಿವೆ ಅಂತಾರೆ.
ಕಡಿಮೆ ಕಡಿಮೆ ಇದು ಹೇಳ್ತಾರಲ್ಲ, ಅಲ್ಲಿ ಕ್ಯಾಚ್ಮೆಂಟ್ ಝೋನ್ ಅದು ಬೇಸಿನ್.
ಅಂದ್ರೆ ಕಾವೇರಿ ಫಿಲ್ ಆಗುತ್ತೆ. ಅಂದ್ರೆ ಅವರ ಹೆಚ್ಚು ಆ ಕಡೆ ಹೆಚ್ಚಿನವರು ಅದು ನೀರಾವರಿ ಮೇಲೆ ಡಿಪೆಂಡ್ ಆಗ್ತಾರೆ ಕಾವೇರಿ.
ಹೌದು.
ಬಟ್ ನಮ್ಗೆ ಈ ಕರಾವಳಿ ಅವರು ನೀರಾವರಿ ಮೇಲೆ ಡಿಪೆಂಡೆನ್ಸ್ ಇಲ್ಲ, ಅವ್ರು ಪೂರಾ ಮಾನ್ಸೂನ್ ಮೇಲೆ ಡಿಪೆಂಡೆನ್ಸಿ.
ಹೌದು.
ಬೆಳೆ ಎಲ್ಲ ಮಾನ್ಸೂನ್ ಮೇಲೆ. ನೋಡಿದ್ರೆ ಇಲ್ಲಿ ಮಾನ್ಸೂನ್ ಸ್ಟಾರ್ಟ್ ಆಯ್ತಾ, ಇಲ್ಲಿ ಸ್ಟಾರ್ಟ್ ಮಾಡ್ತಾರೆ ನೀವು ಪ್ಯಾಡಿ ಕಲ್ಟಿವೇಶನ್. ಬಟ್ ಅಲ್ಲಿ ಹಳೆ ಮೈಸೂರು ಕಡೆ ಮಾನ್ಸೂನ್ ಸ್ಟಾರ್ಟ್ ಆಗಿ ಕಾವೇರಿ ತುಂಬಬೇಕು, ಆವಾಗ ನೆಕ್ಸ್ಟ್ ಅವರು ಶುಗರ್ ಕೇನ್ ಅದೆಲ್ಲ ಸ್ಟಾರ್ಟ್ ಮಾಡ್ತಾರೆ.
ಅದ್ರ ಇದು ವಾಟರ್ ಇಂಟೆನ್ಸಿವ್ ಪ್ಲಸ್ ಅದಕ್ಕೆ ಡಿಪೆಂಡ್, ಅದಕ್ಕೆ ರೀಸನ್ ಇದೆ.
ಡಿಪೆಂಡೆನ್ಸಿ ಜಾಸ್ತಿ ಇದೆ.
ಅಲ್ಲಿ ಬ್ಲ್ಯಾಕ್ ಸಾಯಿಲ್ ಇರೋದು. ಕರಾವಳಿ ಕಡೆ red soil. Red soil is not that fertile when compare to black soil.
Red soil, black soil
Deccan soil better. Black soil ತುಂಬಾ ಫರ್ಟೈಲ್ ಆಗಿದೆ.
fertile ಇರುತ್ತೆ, ಬಟ್ ಅವ್ರಿಗೆ ಮಳೆ ಕಮ್ಮಿ, ಅದೊಂದು ಪ್ರಾಬ್ಲಮ್ ಅಷ್ಟೇ. ಅಂದ್ರೆ ಅವರು ಆ ರೀಜನ್ಗೆ ಏನ್ ಬೇಕೋ ಅದು ಬೆಳೆಸ್ಕೊತಾರೆ. ಬಟ್ ನಮ್ಮ ಕಡೆ ಕರಾವಳಿ ಕಡೆ ಇದು ಅಗ್ರಿಕಲ್ಚರ್ ಡಿಪೆಂಡೆನ್ಸಿ ಇದೆ, ಬಟ್ ನಾವು ಜಾಸ್ತಿ ಬೆಳ್ಸಕ್ಕೂ ಆಗಲ್ಲ, ಯಾಕಂದ್ರೆ ಅದು ಲ್ಯಾಂಡ್ ಇರೋದು ಹಾಗೆ. ಬಟ್ ಮತ್ತೆ ನಮ್ದು ಸಾಯಿಲ್ ಅಷ್ಟೊಂದು ಫರ್ಟೈಲ್ ಇರಲ್ಲ. ಸೊ ನಾವು ಜಾಸ್ತಿ ನೋಡ್ಬೋದು ಇದೆ ಅಡಿಕೆ, ರಬ್ಬರ್, ಮತ್ತೆ ಮಲೆನಾಡಲ್ಲಿ ಬಿಡಿ, ಕಾಫಿ ಜಾಸ್ತಿ ಬೆಳಿತಾರೆ ಅಷ್ಟೇ. ಬಟ್ ಅವ್ರು ಆ ಥರ ಅಲ್ಲ.
ಕಾಫಿ ಬೆಳೆಸೋದಕ್ಕೆ ಒಂದು ರೀಸನ್ ಇದೆ. ಹೈಯರ್ ಆಲ್ಟಿಟ್ಯೂಡ್ ಬೇಕು ಅದಕ್ಕೆ. ತುಂಬಾ ಮಾಯಿಶ್ಚರ್, ಹ್ಯೂಮಿಡಿಟಿ ಇರಬಾರ್ದು, ಕೂಲ್ ಇರಬೇಕು, ಮಾಯಿಶ್ಚರ್ ಹ್ಯೂಮಿಡಿಟಿ ಜಾಸ್ತಿ ಇರಬಾರ್ದು, ಹೈ ಆಲ್ಟಿಟ್ಯೂಡ್ ಇರಬೇಕು.
ಮತ್ತೆ ಕೋಲ್ಡ್ ಬೇಕಲ್ಲ, ಮಾಯ್ಶ್ಚರ್ ಬೇಕು.
ಅದು ಒಂದು ರೀಸನ್.
ಹಿಂಗೆ ಕತೆ.
ಹಾಗೆ.